ಮೊದಲನೇದಾಗಿ ಶ್ರೀ ಜಗದ್ಗುರು ಆಯುಷ್ಯ ಕಳಾಚಾರ ಎಲ್ಲ ಹಿರಿಯರಿಗೆ ನಮಸ್ಕಾರಗಳು ಥ್ಯಾಂಕ್ ಯು ಆ್ಯಂಡ್ ಇಲ್ಲಿನ ಮೊದಲನೇ ಹೆಸರು ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರನ್ನು ಜಾಸ್ತಿ ಬರ್ತೀನಿ ಅಣ್ಣ ಆಗಿದ್ದಾರೆ ಬಹಳ ಸಂತೋಷದ ವಿಷಯ ಅವರಲ್ಲಿಂದೇ ನಮಗೆ ಎವ್ರಿ ಡೇ ಅಪ್ಡೇಟ್ ತಗೊತಾ ಇದ್ದಾರೆ ಅವ್ರು ವಿಶ್ವಾಸ ತಿಳಿಸಿದ್ರು ಆ್ಯಂಡ್ ಫೋಟೋಗ್ರಿಮಾ ಒಳ್ಳೆಯ ನಾನು ಬೈಂಟ್ಸ್ ಕೇಳಿದಾಗ ಇಂಡಿಯಲ್ಲಿ ಎಲ್ಲ ಕೇಳಿದ ನಂತರ ಅವರೇ ಫೋನ್ ಮಾಡಿ ಅಷ್ಟೇ ನಾವು ಬೈಟ್ ಕಳಿಸ್ತೀವಿ ಅಂತ ಹೇಳೋದು ಅವರೇ ಬೈಟ್ ಕಳಿಸ್ರು ಅದು ನಮ್ಮಲ್ಲಿ ಫ್ರೆಂಡ್ತೀಯ ಶಿವರಾಜ್ ಕುಮಾರ್ ಅವ್ರಿಗೆ ಒಟ್ಟು ಚಪ್ಪ ಆ್ಯಂಡ್ ವೆರಿ ವೆರಿ ಇಂಪಾರ್ಟೆಂಟ್ ಇಂಡಿಯಾಗೆ ಡೈರೆಕ್ಟರ್ ಡೈರೆಕ್ಟರ್ ಓನ್ಲಿ ಒನ್ ಡೈರೆಕ್ಟರ್ ಉಪೇಂದ್ರ ಸರ್ ಸರ್ ಅಲೋ ನಿಮ್ಗೆ ಯಾವ ರೀತಿಲಿ ನಾನು ಕಾಣಿಸೋದು ಗೊತ್ತಿಲ್ಲ ಸರ್ ನೀವು ಅದ್ರ ನಾನು ವೇದಿಕೆ ಬರೋದೇ ನಾನು ತೊಳೆಯೋದು ಸರ್ ನಿಮ್ಗೆ ಒಂದು ನಿಂತಿದ್ದರೆ ಏನು ಒಂದು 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 ಫ್ಯಾನು ಅಥವಾ ಮಗು ತಂದೆ ನೋಡೋದ ಒಂದು ಸಣ್ಣ ಇದು ಇಷ್ಟೋ ಜೊತೆ ಕೂತಿದಾಗ ಅಂತ ನಾನು ನೋಡ್ತಿರ್ತೀವಿ ಆ್ಯಂಡ್ ನಿಮ್ಮ ಅಬ್ಸರ್ವೇಷನ್ ಇಸ್ ಬ್ಯೂಟಿಫುಲ್ ಸರ್ ನೀವು ಯಾರಿಗೂ ಕಾಣದೇ ನೀವು ಹೇಳ್ತಿದ್ದೀರ ಫ್ರೆಂಡ್ಸ್ ಅಲ್ಲಿ ಸಕ್ಸಸ್ ಬಿಡ್ತಾರ ಕಡೆ ಕಾಣ್ತಾರೆ ಅಂತ ಅಷ್ಟೇ ಸಾಕು ಸರ್ ನಿಮ್ಮ ನಿಮ್ಮಿಂದ ಮಾತು ಬಂದಲ್ಲ ನಿಜವೂ ಅದು ಆಗುತ್ತೆ ಅಂತ ಏನ್ ಹೇಳ್ತಾರೆ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಉಪಿಸ್ ನಮ್ಮ ಸಿನಿಮಾದಲ್ಲಿ ಅದಕ್ಕೆ ಯಾರು ಯಾರು ನೋಡಿದಾಗ ಎಲ್ಲರೂ ಹೇಳಿದ ಆ ಆಟ ಯಾರು ಆ ಥರ ಪರ್ಫಾರ್ಮೆನ್ಸಸ್ ಚಾಲೆಂಜಿಂಗ್ ವನ್ಶಾಟ್ ಪರ್ಫಾರ್ಮೆನ್ಸ್ ಇರ್ತವೆ ಎಷ್ಟೊಂದು

ಯಾರ್ಯಾರು ನೋಡಿದಾಗ ಅಂದ್ರೆ ಸಿನಿಮಾ ಎಲ್ಲರೂ ಟಾಪ್ ಪರ್ಫಾರ್ಮೆನ್ಸ್ ಟೆಕ್ನಿಷಿಯನ್ಸ್ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಸಿನಿಮಾದ ನೀಚ ಕೋಚ್ ಗ್ಯಾಂಗ್ಸ್ಟರ್ ರಮೇಶ್ ಶೆಟ್ಟಿ ಅವರೇ ಸಿನಿಮಾನ ಹೀರೋ ಹಾಗಂದ್ರೆ ಅವ್ರ ನೋಡಿ ಎಷ್ಟು ಹೇಳಿಬಿಟ್ಟು ನನಗೆ ನನಗೆ ಯಾವ ಜನದ ಪುಣ್ಯನ ಗೊತ್ತಿಲ್ಲ ಈ ಗುಣನ ಹಿಂಗೆ ತಿಳಿಸ್ಲಿ ಅಂತನೋ ಗೊತ್ತಿಲ್ಲ ನನ್ನ ನಂಬಿ ಇಷ್ಟು ಕೋಟಿ ರೂಪಾಯಿ ಇವತ್ತು ಈಶ್ವರ ಇವತ್ತೇನು ನಾವು ಈ ಒಂದು ಟ್ವೀಟ್ ಮಾಡ್ತಾ ಇದ್ದೀವಿ ಈ ಪ್ರೆಸ್ ಮೀಟಿಂಗ್ ನ ಪ್ರತಿಯೊಂದು ವಿಚಾರಗಳು ಇಷ್ಟು ಬ್ಯೂಟಿಫುಲ್ ಆಗಿರಬೇಕು ಡಿಫ್ರೆಂಟ್ ಆಗಿರಬೇಕು ಅನ್ನೋದು ಅವ್ರ ಪ್ಯಾಶನ್ ಸೊ ಅದಕ್ಕೆ ನಾನು ಡಿಸೈನ್ ಮಾಡಿ ಎಲ್ಲ ಮಾಡಿದೆ ಬಟ್ ಇದೆಲ್ಲೋ ಸೇರಿ ಅವ್ರಿಗೆ ಬಿಸ್ನೆಸ್ ಮಾಡ್ಕೊಡ್ತೀವಿ ನಾವೆಲ್ಲರೂ ಒಟ್ಟಿಗೆ ಇರ್ತೀವಿ ಅವ್ರಿಗೆ ಖಂಡಿತ ಒಳ್ಳೆಯದಾಗುತ್ತೆ ಸೂರಜ್ ಹಾಗೆ ಬರ್ತೀವಿ ಥ್ಯಾಂಕ್ಸ್ ರಿಲೀಸ್ ಮಾಡಲಿಕ್ಕೆ